ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ ಶ್ರೀಲಂಕಾ ನಡುವೆ ಇರೋ ರಾಮಸೇತು ಆಗಾಗ ಸದ್ದು ಮಾಡ್ತಾನೆ ಇರುತ್ತೆ. ರಾಜಕೀಯವಾಗಿ, ಧಾರ್ಮಿಕವಾಗಿ ಹಾಗೂ ನೈಸರ್ಗಿಕವಾಗಿ ಈ ಸೇತುವೆ ಬಹಳಷ್ಟು ವಿಚಾರಗಳು ಹಾಗೂ ವಿವಾದಗಳನ್ನು ತನ್ನಲ್ಲಿ ಇಟ್ಕೊಂಡಿದೆ. ಇತ್ತೀಚೆಗೆ ಈ ಸೇತುವೆಯ ಸೀಕ್ರೆಟ್ ತಿಳ್ಕೊಳ್ಳೋಕೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ರಾಮಸೇತುವಿನ ಕಂಪ್ಲೀಟ್ ಅಂಡರ್ಸಿ ಮ್ಯಾಪ್ ರೆಡಿ ಮಾಡಿದೆ. ಅಂದರೆ ಸೇತುವೆಯ ಭೂ ಸ್ವರೂಪಗಳನ್ನು ಡೀಟೇಲ್ ಆಗಿ ಅನಲೈಸ್ ಮಾಡಿದೆ. ಸೇತುವೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ರೀತಿ ಮ್ಯಾಪಿಂಗ್ ಮಾಡಿರೋದು. ಹಾಗಿದ್ರೆ ಈ ಮ್ಯಾಪ್ನಲ್ಲಿ ಅಂಥದ್ದೇನಿದೆ? ಇಸ್ರೋ ವಿಜ್ಞಾನಿಗಳು ರಾಮ ಸೇತುವೆ ಬಗ್ಗೆ ಹೇಳಿರೋದೇನು? ಅಸಲಿಗೆ ರಾಮ ಸೇತುವನ್ನ ಮ್ಯಾಪಿಂಗ್ ಮಾಡಿದ್ದಾದ್ರೂ ಯಾಕೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಮ್ಯಾಪಿಂಗ್ ಅಂದ್ರೆ? ಸ್ನೇಹಿತರೆ, ರಾಮಸೇತು ಅಥವಾ Adam Bridge ತಮಿಳುನಾಡಿನ ಧನುಷ್ಕೋಡಿಯ ಪಂಬನ್ ದ್ವೀಪದಿಂದ ಲಂಕಾದ ಮನ್ನಾರ್ ದ್ವೀಪದ ತಲೈ ಮನ್ನಾರ್ವರೆಗೆ ಸ್ಪ್ರೆಡ್ ಆಗಿರೋ ಸುಣ್ಣದ ಕಲ್ಲಿನ ಸೇತುವೆ. ಭೂಗೋಳಶಾಸ್ತ್ರಜ್ಞರು, ಇತಿಹಾಸಕಾರರು, ಧರ್ಮಶಾಸ್ತ್ರಜ್ಞರು, ಪುರಾತತ್ವ ಶಾಸ್ತ್ರಜ್ಞರು ಈ ಸೇತುವೆ ಬಗ್ಗೆ ತಮ್ಮದೇ ಆದ ಕಥೆಗಳನ್ನು ಹೇಳ್ತಾರೆ. ಈ ಸೇತುವೆ ಸುಮಾರು 29 ಕಿಲೋಮೀಟರ್ ಉದ್ದ ಇದೆ. ಅಂದರೆ 30 ಕಿಲೋಮೀಟರ್ ಉದ್ದದ ಪಂಬನ್ ಸೇತುವೆ ಬಿಟ್ಟು 29 ಕಿಲೋಮೀಟರ್. ಇದುವರೆಗೆ ಇದರ ಕ್ಲಿಯರ್ ಮ್ಯಾಪಿಂಗ್ ಆಗಿರಲಿಲ್ಲ. ಸ್ಯಾಟಲೈಟ್ ಇಮೇಜಸ್ ಮಾತ್ರ ಇತ್ತು. ಅದು ಕೂಡ ನೀರಿನ ಮೇಲೆ ಕಾಣಿಸುವ ಸೇತುವೆಯ ಭಾಗದ ಮಾಹಿತಿ ಮಾತ್ರ ಇತ್ತು. ಆದರೆ ಸೇತುವೆ ಎಷ್ಟು ಮುಳುಗಿದೆ, ಉಳ್ಕೊಂಡಿರೋದೆಷ್ಟು ಅನ್ನೋ ಬಗ್ಗೆ ಮಾಹಿತಿ ಇರಲಿಲ್ಲ. ಸೊ ಈ ಸೇತುವೆ ಸೀಕ್ರೆಟ್ ತಿಳ್ಕೊಳ್ಳೋ ನಿರೀಕ್ಷೆಯಲ್ಲಿ ಇಸ್ರೋ ಮ್ಯಾಪಿಂಗ್ ಮಾಡೋಕೆ ಡಿಸೈಡ್ ಮಾಡ್ತು. ಹಾಗಾಗಿ ಭಾರತೀಯ ಇತಿಹಾಸ ಸಂಶೋಧನಾ ಪರಿಷತ್ ಜೊತೆಗೆ ಈ ಬಗ್ಗೆ MOU ಮಾಡ್ಕೊಳ್ತು. ರಾಮಸೇತು ಹಾಗೂ ಅದರ ಸುತ್ತ ಇರೋ ಪುರಾತತ್ವ ಸ್ಥಳಗಳನ್ನು ಗುರುತಿಸೋದು, ಸೇತುವೆಯನ್ನ ಮನುಷ್ಯರು ಕಟ್ಟಿದ್ದ ಅಥವಾ ನ್ಯಾಚುರಲ್ ಆಗಿ ಅದು ಫಾರ್ಮ್ ಆಗಿತ್ತಾ ಅನ್ನೋದನ್ನ ಪತ್ತೆ ಹಚ್ಚೋ ಉದ್ದೇಶ ಇಸ್ರೋಗಿತ್ತು. ಹಾಗಾಗಿ ಸೇತುವೆಯನ್ನ ಮ್ಯಾಪಿಂಗ್ ಮಾಡಿ ಅದರ ಮೊತ್ತ ಮೊದಲ ಅಂಡರ್ ಸಿ ಮ್ಯಾಪನ್ನು ರೆಡಿ ಮಾಡಿದೆ. ಅಂದರೆ ಸೇತುವೆ ಸುತ್ತಮುತ್ತಲ ಸಮುದ್ರ, ನೀರಿನ ಅಡಿಯಲ್ಲಿರೋ ಖಂಡಾಂತರ ಪ್ರದೇಶ ಅಥವಾ ಸಿ ಫ್ಲೋರ್ ಹೇಗಿದೆ, ಏನೆಲ್ಲ ರೂಪುರೇಷೆಗಳಿವೆ ಅನ್ನೋದನ್ನ ಚಿತ್ರಿಸಲಾಗಿದೆ. ನಾಸಾ ಸ್ಯಾಟಲೈಟ್ ಬಳಕೆ. ಸ್ನೇಹಿತರೆ, ಈ ಸ್ಟಡಿಗೆ ಇಸ್ರೋ ನಾಸಾದ ICE Sat 2 ಅನ್ನೋ ಸ್ಯಾಟಲೈಟ್ ಬಳಸಿದೆ. ಯಾಕಂದ್ರೆ ಈ ಸ್ಯಾಟಲೈಟ್ನಲ್ಲಿ ಲೇಸರ್ ಅಲ್ಟಿಮೀಟರ್ ಅನ್ನೋ ಡಿವೈಸ್ ಇದೆ. ಈ ಲೇಸರ್ ಅಲ್ಟಿಮೀಟರ್ನಿಂದ ಬರೋ ಫೋಟಾನ್ಗಳು ಅಥವಾ ಬೆಳಕಿನ ಕಣಗಳು ನೀರಿನ ಒಳಗೆ ಟ್ರಾವೆಲ್ ಮಾಡಿ ಸಿ ಬೆಡ್ನ ಚಿತ್ರಣವನ್ನು ಕೊಡ್ತವೆ. ಸುಮಾರು 40 ಮೀಟರ್ ಆಳದವರೆಗೆ ಯಾವ ರೀತಿ ಭೂ ಪ್ರದೇಶ ಇದೆ ಅಂತ ಈ ಅಲ್ಟಿಮೀಟರ್ ಪತ್ತೆ ಹಚ್ಚುತ್ತೆ. ಇನ್ನು ರಾಮ ಸೇತುವಿನ 99.98%ನಷ್ಟು ಅವಶೇಷಗಳು ನೀರಿನಲ್ಲಿ ಮುಳುಗಿ ಹೋಗಿವೆ. ಈ ವಿಚಾರ ಕೂಡ ಇದೇ ಮ್ಯಾಪಿಂಗ್ನಿಂದ ಸ್ಪಷ್ಟವಾಗಿದೆ. ಕೇವಲ 0.02ನಷ್ಟು ಮಾತ್ರ ರಾಮಸೇತು ಸಮುದ್ರದ ಮೇಲಕ್ಕೆ ಕಾಣೋದು. ಹಾಗಾಗಿ ಹಡಗಿನ ಮೂಲಕ ಸರ್ವೆ ಮಾಡೋದು ಕಷ್ಟ.
ಇದೇ ಕಾರಣಕ್ಕೆ ಸ್ಯಾಟಲೈಟ್ ಬಳಸಿ ಮ್ಯಾಪಿಂಗ್ ಮಾಡಲಾಗಿದೆ. ಜೋಧ್ಪುರ ಹಾಗೂ ಹೈದರಾಬಾದ್ನಲ್ಲಿರೋ ISROದ ಅಂದರೆ ಇಸ್ರೋದ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ಗಳಲ್ಲಿ ಕುಳಿತುಕೊಂಡು ಭಾರತದ ದೊಡ್ಡ ದೊಡ್ಡ ವಿಜ್ಞಾನಿಗಳು ಸ್ಯಾಟಲೈಟ್ ಆಪರೇಟ್ ಮಾಡಿ ಈ ಮ್ಯಾಪಿಂಗ್ ಎಕ್ಸಸೈಸ್ ನಡೆಸಿದ್ದಾರೆ. ಈ ಮ್ಯಾಪಿಂಗ್ನಲ್ಲಿ ಸಮುದ್ರ ಮಟ್ಟದಿಂದ 10 ಮೀಟರ್ ಎತ್ತರದಿಂದ high resolution data, bathymetric data collect ಮಾಡಲಾಗಿದೆ. ಈ ಬ್ಯಾಥಮೆಟ್ರಿಕ್ ಡೇಟಾ ಅಂದರೆ ನೀರೊಳಗಿನ ಸ್ವರೂಪಗಳನ್ನು ಸ್ಟಡಿ ಮಾಡೋ ಬ್ಯಾಥಮೆಟ್ರಿಕ್ ಸರ್ವೆ ಮೂಲಕ ಕಲೆಕ್ಟ್ ಮಾಡಿರೋ ಡೇಟಾ. ಸೊ ಇದರಲ್ಲಿ ಸೇತುವೆ ಅಕ್ಕಪಕ್ಕ ಇರೋ ಇಳಿಜಾರು, ಅವುಗಳ ಅಂಚುಗಳು, ಅವಶೇಷದ ಗಾತ್ರ ಎಲ್ಲವನ್ನ ಅನಲೈಸ್ ಮಾಡಿ, ಅವುಗಳ 3D ಪ್ಯಾರಾಮೀಟರ್ಗಳನ್ನು ಅನಲೈಸ್ ಮಾಡಿ ಸೇತುವೆಯ ಈಗಿನ ಗುಣಲಕ್ಷಣಗಳನ್ನು ಎಕ್ಸ್ಪ್ಲೇನ್ ಮಾಡಲಾಗಿದೆ. ಏನಿದೆ ರಾಮಸೇತು ಮ್ಯಾಪಿಂಗ್ನಲ್ಲಿ? ಇಸ್ರೋ ಮ್ಯಾಪಿಂಗ್ನಲ್ಲಿ ಗೊತ್ತಾಗಿರೋ ಮೊದಲ ಅಂಶ ಏನು ಅಂದರೆ, ರಾಮಸೇತು ಸಿ ಬೆಡ್ನಿಂದ ಅಂದರೆ ಸಮುದ್ರದ ತಳದಿಂದ 8 ಮೀಟರ್ ಎತ್ತರದಲ್ಲಿದೆ ಅಂತ. ಅಂದರೆ ತೇಲ್ತಾ ಇದೆ ಅಂತಲ್ಲ, ರಾಮಸೇತುವೆಯ ಬುಡ 8 ಮೀಟರ್ ಆಳದಲ್ಲಿದೆ ಅಂತ. ರಾಮಸೇತು ಅಕ್ಕಪಕ್ಕ ಇರೋ ಇಡೀ ಪಾಕ್ ಜಲಸಂಧಿ ಹಾಗೂ ಮನ್ನಾರ್ ಕೊಲ್ಲಿಯಲ್ಲಿ ಶಾಲೋ ವಾಟರ್ಸ್ ಇದೆ, ಅಂದರೆ ಹೆಚ್ಚಿನ ಆಳ ಇಲ್ಲ. ಹಾಗಾಗಿ ಈ ಸೇತುವೆಯ ಬುಡ ಕೇವಲ 8 ಮೀಟರ್ ಆಳದಲ್ಲಿದೆ, ಅಂದರೆ ಸುಮಾರು 2 ಫ್ಲೋರ್ನ ಬಿಲ್ಡಿಂಗ್ನಷ್ಟು. ಏನೋ ಮನ್ನಾರ್ಕೊಲ್ಲಿ ಹಾಗೂ ಪಾಕ್ ಜಲಸಂಧಿಗಳ ಮಧ್ಯೆ ನೀರು ಎಕ್ಸ್ಚೇಂಜ್ ಆಗೋಕೆ ಒಟ್ಟು 11 ಮೇಜರ್ ಚಾನೆಲ್ಗಳಿವೆ. ಅಂದರೆ ಸಾವಿರಾರು ವರ್ಷ ನೀರು ಹರಿದು ಸೇತುವೆ ಕೊರೆದು ಹೋಗಿ ಕಿರಿದಾದ ಚಾನೆಲ್ಗಳಾಗಿವೆ. ಈ ಚಾನೆಲ್ಗಳು 2ರಿಂದ 3 ಮೀಟರ್ ಆಳ ಇವೆ. ಇವುಗಳ ಮೂಲಕ ಹರಿದಿರೋ ನೀರು ಮಣ್ಣನ್ನು ದೂರಕ್ಕೆ ತಗೊಂಡು ಹೋಗಿದೆ. ಈ ಮಣ್ಣು ಸಮುದ್ರದಲ್ಲಿ ಸ್ಪ್ರೆಡ್ ಆಗಿರೋ ಪ್ಯಾಟರ್ನ್ ಸಿಮೆಟ್ರಿಕ್ ಆಗಿಲ್ಲ, ಎಸಿಮೆಟ್ರಿಕ್ ಇದೆ, ಅಂದರೆ ಸಮಾನಾಂತರವಾಗಿಲ್ಲ ಅಂತ. ಇದರಿಂದ ಇಲ್ಲಿ ನೀರಿನ ಹರಿವು ಯಾವ ರೀತಿ ಇದೆ ಅಂತ ಅನಲೈಸ್ ಮಾಡಲಾಗಿದೆ. ಇನ್ನು ಆಗಲೇ 0.02%ನಷ್ಟು ಸೇತುವೆ ಮಾತ್ರ ಸಮುದ್ರ ಮಟ್ಟದ ಮೇಲ್ ಕಾಣಿಸುತ್ತೆ ಅಂತ ಹೇಳಿದ್ವಿ. ಇಲ್ಲಿ ಉಳ್ಕೊಂಡಿರೋ ಮಣ್ಣು ಕಲ್ಲಿನ ವಾಲ್ಯೂಮ್ ಅಥವಾ ಪ್ರಮಾಣ ಎಷ್ಟು ಅಂದರೆ ಅಂದಾಜು ಕೇವಲ 1 ಕ್ಯೂಬಿಕ್ ಕಿಲೋಮೀಟರ್ನಷ್ಟು. ಅಂದರೆ 1 ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ ಅಗಲ, 1 ಕಿಲೋಮೀಟರ್ ಎತ್ತರದ ಪ್ರದೇಶದಲ್ಲಿ ಒಂದು ಮಣ್ಣು ಸೇರಿಸಿದ್ರೆ ಎಷ್ಟಾಗುತ್ತೆ ಅಷ್ಟು ಮಣ್ಣು ಮಾತ್ರ ಮೇಲಕ್ಕಿದೆ, ಸಮುದ್ರದ ಮೇಲ್ಭಾಗದಲ್ಲಿ ಉಳ್ಕೊಂಡಿದೆ. ಅಲ್ಲದೆ ಆಗಲೇ ಹೇಳಿದ ಹಾಗೆ ಇದು ಕೇವಲ 0.02% ಅಷ್ಟೇ ಆಗುತ್ತೆ ಟೋಟಲ್ ರಾಮ ಸೇತುವಿನ ಟೋಟಲ್ ವಾಲ್ಯೂಮ್ನಲ್ಲಿ. ಲೆಕ್ಕಾಚಾರ ಹಾಕಿ ನೋಡಿದ್ರೆ ಉಳಿದ 99.98%ನಷ್ಟು ಮಣ್ಣು ಅಥವಾ ಮೌಂಟ್ ಎವರೆಸ್ಟ್ನಲ್ಲಿ ಇರೋದಕ್ಕಿಂತ 1.5 ಪಟ್ಟಿಗಿಂತ ಹೆಚ್ಚು ಮಣ್ಣು ರಾಮ ಸೇತುವೆಯಲ್ಲಿದೆ. ಅದೀಗ ನೀರಲ್ಲಿ ಸ್ಪ್ರೆಡ್ ಆಗಿದೆ ಅಂತ ಇಸ್ರೋ ಅಂದಾಜು ಮಾಡಿದೆ. ಶಾಲೋ ಹಾಗೂ ಸೂಪರ್ ಶಾಲೋ ವಾಟರ್ಸ್ ಅಥವಾ ಕೈಗೆಟುಕೋ ಆಳದಲ್ಲಿ ಈ ಸೇತುವೆಯ ಸೆಡಿಮೆಂಟ್ಸ್ ಇದೆ. ಸೇತುವೆಯ ಎರಡೂ ಬದಿಗಳಲ್ಲಿ ಸುಮಾರು 1.5 ಕಿಲೋಮೀಟರ್ವರೆಗೆ ಈ ಮಣ್ಣು ಸ್ಪ್ರೆಡ್ ಆಗಿದೆ. ಈ ರೀತಿ ಸ್ಪ್ರೆಡ್ ಆಗಿರೋ ಮಣ್ಣಲ್ಲಿ ಅಲ್ಲಲ್ಲಿ ಕೆಲ ಗುಂಡಿಗಳಿವೆ ಅಂತ ಇಸ್ರೋ ಹೇಳಿದೆ.
ಸ್ನೇಹಿತರೆ, ಈ ಸ್ಟಡಿಯಿಂದ ನೀರಲ್ಲಿ ಮುಳುಗಿರೋ ರಾಮಸೇತುವಿನ ಭೂ ಸ್ವರೂಪಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಈ ರೀತಿಯ ಮಹತ್ವದ ಜಿಯೋಗ್ರಾಫಿಕಲ್ ಮಾಹಿತಿಗಳು ಸಿಕ್ಕಿವೆ. ರಾಮಸೇತು ಬಗ್ಗೆ ಮುಂದಿನ ರಿಸರ್ಚ್ಗಾಗಿ ಜಿಯೋಫಿಸಿಕ್ಸ್ ಹಾಗೂ ಪುರಾತತ್ವ ಶಾಸ್ತ್ರಕ್ಕೆ ಇದು ಕ್ರೂಷಿಯಲ್ ಡೇಟಾ ಆಗ್ಬೋದು. ಪೌರಾಣಿಕರು ಹಾಗೂ ಇತಿಹಾಸಕಾರರು ಹೇಳೋದೇನು? ಸ್ನೇಹಿತರೆ, ಪೌರಾಣಿಕವಾಗಿ ರಾಮಸೇತು ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ, ಭಾರತದ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು ಪೌರಾಣಿಕವಾಗಿ ಏನು ಉಲ್ಲೇಖ ಇದೆ ಅಂತ. ಸಣ್ಣ ಅಳಿಲಿನಿಂದ ಹಿಡಿದು ಹನುಮಂತರ ವಾನರ ಸೇನೆ ಇತ್ಯಾದಿಯಾಗಿ ಶ್ರೀರಾಮರ ಸೇನೆ ಲಂಕೆಗೆ ಕಟ್ಟಿದ ಸೇತುವೆ ಇದು ಅನ್ನೋ ನಂಬಿಕೆ ಇದೆ. ಶ್ರೀರಾಮರು 3.5 ಲಕ್ಷ ವಾನರ ಸೇನೆ, 18 ರಾಜರ ಸಮೇತ ಸೀತಾಮಾತೆಯ ರಕ್ಷಣೆಗಾಗಿ, ರಾವಣ ಸಂಹಾರಕ್ಕಾಗಿ ಈ ಸೇತುವೆ ದಾಟ್ಕೊಂಡು ಹೋದ್ರು ಅಂತ ಇತಿಹಾಸಕಾರ ಥಾಮಸ್ ಮರೈಸ್ ಕೂಡ ಬರೀತಾರೆ. ರಾಮಸೇತು ಜೊತೆಗೆ ಹಿಂದೂಗಳು ಸ್ಪಿರಿಚುವಲ್ ಆಗಿ ಕನೆಕ್ಷನ್ ಹೊಂದಿದ್ದಾರೆ, ಪೂಜ್ಯ ಭಾವನೆ ಇದೆ. ಅಲ್ಲದೆ ಅಬ್ರಹಾಮಿಕ್ ಧರ್ಮಗಳಲ್ಲಿ ಆಡಮ್ನನ್ನ ಸ್ವರ್ಗದಿಂದ ಆಚೆ ಹಾಕಿದಾಗ ಈ ಸೇತುವೆ ಮೇಲೆ ಹೆಜ್ಜೆ ಇಟ್ಟಿದ್ದ ಅಂತ ಅವ್ರು ನಂಬ್ಕೊಂಡಿದ್ದಾರೆ. ಯುರೋಪಿಯನ್ನರು ಭಾರತ ನೋಡೋಕ್ಕೂ ಮುಂಚೆ ಆಡಮ್ ಇಲ್ಲಿ ಕಾಲಿಟ್ಟಿದ್ದಂತೆ. ಇದೇ ಕಾರಣಕ್ಕೆ ಇದನ್ನ Adam Bridge ಅಂತ ಅವ್ರು ಕರೀತಾರೆ. 19ನೇ ಶತಮಾನದಲ್ಲಿ ಬ್ರಿಟಿಷರು ಈ ಸೇತುವೆಯ ಹೂಳೆತ್ತಿ ಚಾನಲ್ಗಳ ಮೂಲಕ ಹಡಗು ಸಂಚಾರ ಆಗುವಂತೆ ಮಾಡೋಕೆ ಪ್ಲಾನ್ ಮಾಡಿದ್ರು. ಆದರೆ ಅದನ್ನು ಜಾರಿ ಮಾಡೋಕೆ ಆಗಲಿಲ್ಲ. ಸ್ವಾತಂತ್ರ್ಯ ಬಂದ್ಮೇಲೂ ಕೂಡ ಸೇತು ಸಮುದ್ರಂ ಹೆಸರಿನ ಪ್ರಾಜೆಕ್ಟ್ ಮೂಲಕ ಇದನ್ನ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನಗಳನ್ನು UPA ಸರ್ಕಾರ ಮಾಡಿತ್ತು. ಆದರೆ ಧಾರ್ಮಿಕ ಕಾರಣಗಳಿಗಾಗಿ ವಿರೋಧ ಕೇಳಿಬಂದ ಪರಿಣಾಮ ಸುಮ್ಮನಾದ್ರು. ಒಂದೆರಡು ಬಾರಿಯಲ್ಲ, ಹಲವು ಬಾರಿ ರಾಮ ಸೇತುವಿನಲ್ಲಿ ಚಾನಲ್ ನಿರ್ಮಿಸೋ ಸುದ್ದಿ ಸದ್ದು ಮಾಡಿದೆ. 1891ರಲ್ಲಿ ಜರ್ಮನಿಯ ಭೂಶಾಸ್ತ್ರಜ್ಞ ಜೊಹಾನ್ನೆಸ್ ವಾಲ್ಟರ್ ರಾಮಸೇತು ಬಗ್ಗೆ ರಿಸರ್ಚ್ ಮಾಡಿ ಈ ಸೇತುವೆ ಭಾರತ ಹಾಗೂ ಲಂಕಾ ಮಧ್ಯೆ ಪ್ರಾಚೀನ ವ್ಯಾಪಾರ ಮಾರ್ಗ ಆಗಿತ್ತು, ಎರಡು ದೇಶಗಳು ಕನೆಕ್ಟ್ ಆಗಿದ್ವು ಅಂತ ಅಭಿಪ್ರಾಯಪಟ್ಟಿದ್ರು. ಜೊತೆಗೆ ರಾಮಸೇತು ಬಳಿ ಇರೋ ಕೋರಲ್ಸ್ ಅಂದರೆ ಹವಳಗಳು ಈ ಪ್ರದೇಶಕ್ಕೆ ನೇಟಿವ್ ಅಲ್ಲ, ಹೊರಗಿನವು. ಆದರೆ ರಾಮಸೇತು ನಿರ್ಮಾಣ ಆಗಿದೆ ಹೇಗೆ ಅಂತ ಸಾಮಾನ್ಯ ಭೂವಿಜ್ಞಾನದ ಮೂಲಕ ಹೇಳಕ್ ಆಗಲ್ಲ ಅಂತ ಹೇಳಿದರು. ಒಂದಷ್ಟು ಮಿಲಿಯನ್ ವರ್ಷಗಳ ಹಿಂದಕ್ಕೆ ಹೋದರೆ ಭಾರತ ಶ್ರೀಲಂಕಾ ಎರಡು ಗೊಂಡ್ವಾನ ಪ್ರದೇಶದ ಭಾಗ ಆಗಿದ್ವು, ಒಟ್ಟಿಗೆ ಕನೆಕ್ಟ್ ಆಗಿದ್ವು ಅಂತಲೂ ಹೇಳಲಾಗುತ್ತೆ. ಭೂವೈಜ್ಞಾನಿಕ ಸಾಕ್ಷ್ಯಗಳು ಇದನ್ನು ಹೇಳ್ತವೆ. ಸಮುದ್ರದ ಒಳಗಿನ ಭೂಫಲಕಗಳ ಮೂವ್ಮೆಂಟ್ನಿಂದ ಜೊತೆಗೆ ಸಮುದ್ರ ಮಟ್ಟದ ಏರುಪೇರಿನಿಂದ ಭೂಮಿಯ ಸೇತುವೆ ಸೃಷ್ಟಿ ಆಗಿರಬಹುದು ಅನ್ನೋದು ಇನ್ನು ಕೆಲ ವಿಜ್ಞಾನಿಗಳ ಒಪಿನಿಯನ್. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಆಗಿ 9ನೇ ಶತಮಾನಕ್ಕೆ ಬಂದರೆ ಪರ್ಷಿಯನ್ ನಾವಿಕರು ತಮ್ಮ ಪುಸ್ತಕಗಳಲ್ಲಿ ರಾಮಸೇತುವನ್ನ Setu bandhai ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲದೆ ತಮಿಳುನಾಡಿನ ರಾಮೇಶ್ವರಂನಲ್ಲಿರೋ ದೇವಸ್ಥಾನದ ದಾಖಲೆಗಳನ್ನು ನೋಡಿದ್ರೆ 1480ರವರೆಗೆ ಕಂಪ್ಲೀಟ್ ರಾಮ ಸೇತುವೆ ಸಮುದ್ರದ ಮೇಲಕ್ಕಿತ್ತು. 1480ರ ಸೈಕ್ಲೋನ್ನಲ್ಲಿ ಈ ಸೇತುವೆ ನೀರಲ್ಲಿ ಮುಳುಗ್ತಾ ಹೋಯಿತು ಅಂತ ಅವರು ಉಲ್ಲೇಖ ಮಾಡಿದ್ದಾರೆ. ಖುದ್ದು Geological Survey of India Ram Setu ಬಗ್ಗೆ ಇರೋ ಹಲವಾರು ಪೌರಾಣಿಕ ಹಾಗೂ ಐತಿಹಾಸಿಕ ಕಥೆಗಳನ್ನು ಪಬ್ಲಿಷ್ ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ರಾಮ ಸೇತುಗೆ ಸಂಬಂಧಪಟ್ಟಂತೆ ಲೇಟೆಸ್ಟ್ ಆಗಿ ಬಂದಿರೋ ಈ ಹೊಸ ಮಾಹಿತಿಯನ್ನು ನಿಮಗೆ ತಲುಪಿಸುವಂಥ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.